ಹಾಯ್ ಎಲ್ರಿಗೂ ಶುಭೋದಯ. ಹೇಗಿದ್ದೀರಾ? ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ತುಳಸಿ ಕಟ್ಟೆ ಎಲ್ಲ ತೊಳೆದು ಮನೆ ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಹಚ್ಚಿ ಮತ್ತು ಹೊಸ್ಲಿಗೆ ಎಲ್ಲ ತೊಳೆದು ಹೊಸ್ಲೆಲ್ಲ ತೊಳೆದು ಈಚೆ ಬಂದು ಕ್ಲೀನ್ ಮಾಡೋಣ ಅಂತ ಬಂದೆ. ನೆಕ್ಸ್ಟ್ ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಅರಿಶಿನ ಕುಂಕುಮ ಹಚ್ಚಿ ಹೂವು ಇಡ್ತಾಯಿದ್ದೀನಿ. ಅದೇ ರೀತಿ ತುಳಸಿ ಕಟ್ಟೆಗೂ ನಾನು ಅದೇ ರೀತಿ ಅರಿಶಿನ ಕುಂಕುಮ ಹೂವು ಹಚ್ಚಿ ಇಟ್ಟು ಈಚೆದೆಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಬೆಳಗ್ಗೆನೇ ಬೇಗ ನಾಗರ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ರೆಡಿ ಮಾಡ್ತಾಯಿದ್ದೀನಿ. ತುಳಸಿ ಕಟ್ಟೆದೆಲ್ಲ ಆಯಿತು. ನೆಕ್ಸ್ಟು ಸ್ನಾನ ಆಗಿತ್ತು. ನಾನು ಸ್ನಾನ ಮಾಡಿ ದೇವ್ರ ಗೂಡ್ಗೆ ಹೋದೆ. ದೇವ್ರ ಗೂಡಲ್ಲಿ ಎಲ್ಲ ಕ್ಲೀನ್ ಮಾಡಬೇಕಾಯಿತು. ಎಲ್ಲ ಕ್ಲೀನ್ ಮಾಡಿ ಅಂತ ಹೇಳಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನಾನು ಪೂಜೆಗೆ ರೆಡಿ ಆಗಿತ್ತು. ಎಲ್ಲ ಪೂಜೆ ರೆಡಿ ಮಾಡ್ಕೊಂಡಿದ್ದೆ. ಪೂಜೆ ಮಾಡ್ತಾಯಿದ್ದೀನಿ. ಆಲ್ರೆಡಿ ಎಲ್ಲ ಪೂಜೆ ಆಯಿತು. ಪೂಜೆ ಎಲ್ಲ ಮಾಡಿಕೊಂಡು ಮುಂದೆ ಮಹಾಮಂಗಳಾರತಿ ಆಯಿತು. ಮತ್ತು ಅಲ್ಲಿಂದ ನಾನು ಇನ್ನೊಂದು ಪೂಜೆ ಮಾಡಿಕೊಂಡು ನಾಗರಿಗೆ ರೆಡಿ ಮಾಡ್ಕೊಳೋಣ ಅಂತ ಹೇಳಿ ನಾಗರಿಗೆ ರೆಡಿ ಮಾಡ್ಕೊಳೋಣ ಅಂತ ಹೇಳಿ ಹೊರಟೆ. ನಾ ಅಲ್ಲಿಂದ ಮಹಾಮಂಗಳಾರತಿ ಆಗಿ ನಾಗರಿಗೆ ರೆಡಿ ಮಾಡ್ಕೊಳೋಣ ಅಂತ ಹೇಳಿ ಈಚೆ ಬಂದೆ. ದೇವ್ರುಗಳು ಪೂಜೆ ಮುಗಿಸಿ ನಾವು ನಾಗರಿಗೆ ಅಕ್ಕಿ ಮತ್ತು ಬೇಳೆ ನೆನೆಸಿರೋ ಅಕ್ಕಿ ಬೇಳೆ, ಕಡಲೆಬೇಳೆ ಮತ್ತು ಅಕ್ಕಿ ತೊಂಬಿಟ್ಟು, ಬಳೆ ಬಿಚ್ಚಾಲೆ, ಹಾಲು ಮತ್ತು ಹಸಿ ನೂಲು, ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಇಷ್ಟು ನಾವು ಅದು ಜೋಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಪೂಜೆ ಸಾಮಾನು ಜೋಡಿಸ್ಕೊಂಡಿದ್ದೀನಿ. ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಂಡು ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ನಾಗ್ರಿಗೆ ಹೋಗ್ಬೇಕಾಗಿತ್ತು. ಮನೆ ಪೂಜೆ ಮುಗೀತು, ನಾಗ್ರಿಗೆ ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ತೊಗೊಂಡು ನಾವು ಹಾಲು ಇಟ್ಕೊಂಡಿದ್ದೀನಿ. ಹಾಲು, ಬಾಳೆಹಣ್ಣು ಮತ್ತು ಅಕ್ಕಿ ಬೇಳೆ, ಅಕ್ಕಿ ತಂಬಿಟ್ಟು ತೊಗೊಂಡು ನಾನು ನನ್ನ ಮಗಳು ನಾಗ್ರಿಗೆ ಹೊರಟ್ವಿ. ನಮ್ಮ ತೋಟದ ಪಕ್ಕ ಇರೋದ್ರಿಂದ ನಾವು ಇಲ್ಲೇ ಮಾಡ್ಕೊಳಂತ ವರ್ಷ ವರ್ಷ ಇಲ್ಲೇ ನಾನು ನಾಗರು ಪೂಜೆ ಮಾಡ್ಕೊಳ್ಳೋದು. ಅದು ನಾಗರ ಕಲ್ಲು ಹತ್ರ ಬಂದ್ವಿ. ಅಲ್ಲಿ ನಾಗರ ಕಲ್ಲೆಲ್ಲ ತೊಳೆದು ಅರಿಶಿನ ಎಲ್ಲ ಹಚ್ಚಿ ನಾಗರ ಕಲ್ಲಿಗೆ ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಇಟ್ಟು ನಾವು ಮತ್ತೆ ಅಂಗ್ದಾರ ಎಲ್ಲ ಹಾಕಿ ಹೂ ಬತ್ತಿ ಹಾಕಿ ನಾವು ನಮ್ಮ ಕಡೆ ಇದೇ ರೀತಿ ನಾವು ಪೂಜೆ ಮಾಡೋದು, ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಹಾಲು ಎಲ್ಲ ಹಾಲು ಎರಿಯೋದು ಮತ್ತು ನಾವು ತಂದಿರ್ತೀವಲ್ಲ ಮೊದಲೇ ಹೇಳಿದ್ನಲ್ಲ ಅಕ್ಕಿ ಮತ್ತು ಬೇಳೆ ತುಂಬ ಅಕ್ಕಿ ತುಂಬಿಟ್ಟು ಅದೆಲ್ಲ ಇಟ್ಟು ನಾವು ಪೂಜೆ ಮಾಡ್ಕೊತೀವಿ.
ಅರಿಶಿನ ಕುಂಕುಮ ಹಚ್ಚಿದ್ದಾಯಿತು. ಇವಾಗ ಹಸಿ ನೂಲು ನಾವು ಸುತ್ತಬೇಕು. ಒಂಬತ್ತೆಳೆ ಸುತ್ತಬೇಕು ನಾವು. ನಾಗರ ಕಲ್ಲಿಗೆ ಒಂಬತ್ತೆಳೆ ಸುತ್ತೀವಿ. ಐದು ಎಳೆ ಸುತ್ತಬೋದು, ಒಂಬತ್ತೆಳೆ ಸುತ್ತಬೋದು. ನಾನು ಒಂಬತ್ತೆಳೆ ಸುತ್ತೋಣ ಅಂತ ಹೇಳಿ ನಾಗರ ಕಲ್ಲಿಗೆ ಹಸಿ ನೂಲು ಸುತ್ತಾ ಇದ್ದೀವಿ. ಹೂಬತ್ತಿ ಹಾಕಿದ್ದೀನಿ. ಹೂವು ಇಡ್ತಾ ಇದ್ದೀನಿ. ಹೂವು ಇಟ್ಟ ನಂತರ ನಾವು ಬಾಳೆ ಎಲೆ ನಾವು ತಂದಿರೋ ಇದು ಎಡೆಯನ್ನೆಲ್ಲ ಬಾಳೆ ಎಲೆ ಹಾಕ್ಬಿಟ್ಟು ನಾವು ಬಾಳೆ ಎಲೆಗೆ ಐದು ಎಡೆ ಇಡ್ತೀವಿ. ನಮ್ಮ ಕಡೆ ಎಲ್ಲ ಐದು ಎಡೆ ಇಡ್ತಾರೆ. ಅದಕ್ಕೆ ನಾವು ತಂದಿರೋಂಥ, ನಾನು ಮೊದಲೇ ಹೇಳ್ದಂಗೆ ತಂದಿರೋಂಥ ಅಕ್ಕಿ ತಮಟ ಮತ್ತು ಬಾಳೆಹಣ್ಣು ಮತ್ತು ಅವೆಲ್ಲ ತಗೊಂಡು ನಾವು ಅಲ್ಲಿ ಐದು ಎಡೆ ಇಕ್ತೀವಿ. ಎಲೆ ಅಡಿಕೆ ಇವೆಲ್ಲ ಇಟ್ಟು ಬಾಳೆ ಎಲೆ ಹಾಸ್ತೀವಿ. ಬಾಳೆ ಎಲೆಗೆ ನೀರು ಚಿಮುಕಿಸ್ಬಿಟ್ಟು ಬಾಳೆ ಎಲೆ ಹಾಕಿ ನೀರು ಚಿಮುಕಿಸ್ಬಿಟ್ಟು ಐದು ಎಡೆ ಇಟ್ಟು ಐದು ಜನ ನಾವು ಮುತ್ತೈದೆಯರಿಗೆ ಕೊಡಬೇಕು. ಅದು ಒಂದು ನಾಗರು ಬಿಟ್ಬಿಟ್ಟು ದೇವ್ರಿಗೆ ಬಿಟ್ಬಿಟ್ಟು ಇನ್ನು ನಾಲ್ಕು ಎಡೆ ಎತ್ಕೊತೀವಿ. ನಾವು ತಂದಿರೋ ಅಂಥದ್ದೆಲ್ಲ ಅಲ್ಲಿ ನಾವು ಜೋಡಿಸ್ಬೇಕು ನಾಗರಿಗೆ.
ಪೂಜೆ ಮಾಡ್ತಾ ಇದ್ದಾಳೆ. ಅವಳು.
ಅರಿಶಿನ ಅದೆಲ್ಲ ಹಚ್ಚಿ ನಾಗರಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಮತ್ತು ಹೂವು ಅದೆಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದಾಳೆ. ಅಲ್ಲಿಂದ ನಾವು ಕಾಯಿ ಒಡಿಬೇಕು. ಕಾಯಿ ಒಡೆದು ಕಾಯಿ ಒಡೆದು ಪೂಜೆ ಮಾಡಬೇಕು. ಪೂಜೆ ಮಾಡಿ ಆ ನಂತರ ನಾವು ಹಾಲೆರೆಯೋದು. ಹಾಲೆರೆದ ನಂತರ ನಾವು ಪೂಜೆ ಪೂಜೆ ಮಾಡಿದ್ದು ಮುಕ್ತಾಯ ಆಗುತ್ತೆ. ಕಾಯಿ ಒಡೆದಿದ್ದಾಯಿತು. ಕಾಯಿ ಒಡೆದು ಕಡ್ಡಿ ಬೆಳಗೋಣ ಅಂತ ಕಡ್ಡಿ ಬೆಳಗ್ಗೆ ಕಡ್ಡಿ ಬೆಳಗೋಣ ಅಂತ ತೊಗೊತಾ ಇದ್ದೀನಿ. ಕಾಯಿಗೆ ಅರಿಶಿನ ಕುಂಕುಮ ಹಚ್ಚುತ್ತೀವಿ ನಾವು. ದೇವ್ರಿಗೆ ಇಟ್ಟಿರೋದೇ ಅರಿಶಿನ ಕುಂಕುಮ ಹಚ್ತೀವಿ ಕಾಯಿಗೆ. ಮತ್ತು ಅಲ್ಲಿ ಆಯಿತು. ಅಲ್ಲಿಂದ ನಾವು ಕಡ್ಡಿ ಬೆಳಗ್ತೀವಿ. ಕಡ್ಡಿ ಬೆಳಗಿ ಕಡ್ಡಿ ಬೆಳಗಿ ದೇವ್ರ ಆಶೀರ್ವಾದ ತೊಗೊತೀವಿ. ಕಡ್ಡಿ ಬೆಳಗ್ತಾ ಇದ್ದೀವಿ. ನಾಗಪ್ಪ ಸ್ವಾಮಿ ನಮ್ಮ ಸುತ್ತಮುತ್ತ ಇರೋ ಇದೆಲ್ಲ ಕಾಪಾಡ್ಕೊಂಡು ಹೋಗು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡು ಕಡ್ಡಿ ಬೆಳಗ್ತೀವಿ. ಕಡ್ಡಿ ಬೆಳಗಿ ನಂತರ ನಾವು ಹಾಲೆರೆಯೋದು. ನನ್ನ ಮಗಳು ಮಾಡ್ತಾ ಇದ್ದಾಳೆ. ನನ್ನ ಮಗಳು ಅದು ಅಂಗ್ದಾರ ನಾವು ಶ್ರೇಷ್ಠ. ಅದು ಐದು ಎಡೆಗೆ ನಾವು ಅಂಗ್ದಾರ ಇಡ್ತೀವಿ. ಅಂಗ್ದಾರ ಇಡಲೇಬೇಕು, ಯಾಕಂದರೆ ನಾಗರಿಗೆ ಶ್ರೇಷ್ಠ ಅಂಗ್ದಾರ. ಅಂಗ್ದಾರ ಮಾಡಿ ನನ್ನ ಮಗಳು ಅಲ್ಲಿ ದೇವ್ರಿಗೆ ಇಡ್ತಾ ಇದ್ದಾಳೆ. ಐದು ಎಡೆಗೂ ಐದು ಅಂಗ್ದಾರ ಇಟ್ಟು ಯಾರಾನ ಮುತ್ತೈದೆ ಬಂದವರಿಗೆ ಮುತ್ತೈದೆಯರಿಗೆ ಕೊಂಡು ಕೊಡೋ ಪದ್ಧತಿ ಐತೆ. ನಾವು ಅದಕ್ಕೋಸ್ಕರ ಅಂಗ್ದಾರ ಹಾಕಲೇಬೇಕು. ಅಲ್ಲಿಂದ ನಾವು ಮಹಾಮಂಗಳಾರತಿ ಮಾಡಿದೆ. ಮಹಾಮಂಗಳಾರತಿ ಮಾಡಿ ಅಲ್ಲಿಂದ ನಾವು ಹಾಲೆರಿಬೇಕು. ಹುತ್ತಕ್ಕೆ ಹಾಲು ಇದು ಕ ನಾಗರ ಕಲ್ಲಿಗೆ ಹಾಲೆರಿತೀವಿ. ಇದು ನಾವು ನಮ್ಮೂರ ಕಡೆ ಪದ್ಧತಿ ಇದೇ ಥರನೇ. ಬೇರೆ ಬೇರೆ ಕಡೆ ಯಾವ ಥರನೇ ಬೇರೆ ಬೇರೆ ಥರನೇ ಮಾಡ್ತಾರೆ ನಾಗರ ಪಂಚಮಿ. ನಮ್ಮೂರ ಕಡೆ ಇದೇ ಪದ್ಧತಿ. ನಾವು ಇವಾಗ ಹಾಲೆರಿ ಹಾಲೆರಿತಾ ಇದ್ದೀನಿ. ಕಲ್ಲಿಗೆ ಹಾಲೆರಿಯೋದು ನೋಡಿ.
ಅನಂತ, ವಾಸುಕಿ, ಶೇಷ, ಶೇಷ, ಪದ್ಮನಾಭ, ಪದ್ಮನಾಭ, ಕಂಬಳ, ಕಂಬಳ, ಶಂಖಪಾಲ, ಶಂಖಪಾಲ, ಧೃತರಾಷ್ಟ್ರ, ಧೃತರಾಷ್ಟ್ರ, ತಕ್ಷಕ, ತಕ್ಷಕ, ಕಾಳಿಯ.
ದೇವ್ರ ಹಾಲೆರೆದಿದ್ದಾಯಿತು. ನನ್ನ ಮಗಳು ಸ್ತೋತ್ರ ಹೇಳ್ಕೊಡ್ತಾ ಇದ್ದಾಳೆ. ನಾವಲ್ಲಿ ಕೂತ್ಕೊಂಡು ದೇವ್ರ ಬಗ್ಗೆ, ನಾಗರು ನಾಗಮ್ಮ ನಾಗದೇವತೆ ಬಗ್ಗೆ ಒಂದು ಸ್ತೋತ್ರ ಪಠಿಸಿ ಹೇಳ್ಕೊಡ್ತೀನಿ ಅಂತ ಅಂದು ಸ್ತೋತ್ರ ಹೇಳ್ತಾ ಇದ್ದೀವಿ.
ಕಾಳಿಯ.
ಯಾವುದೇ ದೇವರಾಗಲಿ ನಾವು ಒಂದೊಂದು ಆ ದೇವ್ರಿಗೆ ತಕ್ಕ ತಕ್ಕಂಗೆ ನಾವು ಸ್ತೋತ್ರ ಇರುತ್ತೆ, ಆ ಸ್ತೋತ್ರ ನಾವು ಪಠಿಸಬೇಕು. ಮನಸ್ಸಿನಲ್ಲಿ ನಾವು ಸ್ತೋತ್ರ ಹೇಳ್ಕೋಬೇಕು. ಸ್ತೋತ್ರ ಹೇಳ್ಕೊಡ್ತಾ ಇದ್ದಾಳೆ ಮೊಬೈಲಲ್ಲಿ ನೋಡಿ ನನ್ನ ಮಗಳು. ಆ ಸ್ತೋತ್ರ ಹೇಳಿದ್ದು ಹೇಳ್ತಾ ಇದ್ದಿ ಹೇಳ್ತಾ ಇದ್ದೀವಿ. ಹೇಳಿದ ನಂತರ ನಾವು ಸ್ತೋತ್ರ ಹೇಳಿದ ನಂತರ ಸ್ವಾಮಿಯಲ್ಲಿ ನಾವು ಭಕ್ತಿಯಿಂದ ತಿಳ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಯಾವ ಕಷ್ಟ ಏನು ಇಲ್ದಂಗೆ ಆಯುಷ್ಯ ಆರೋಗ್ಯ ಕೊಟ್ಟು ನಮ್ಮನ್ನು ಕಾಪಾಡಲಿ, ಎಲ್ಲರನ್ನೂ ಕಾಪಾಡಲಿ. ಅಲ್ಲಿ ನಾವು ಒಂದು ಫೋಟೋ ತೆಕ್ಕೊಂಡ್ವಿ. ಅಲ್ಲಿಂದ ಪ್ರಸಾದ ತಂದಿದ್ವಿ. ನಮ್ಮ ಮನೆಯವರು ಮನೆ ಹತ್ರನೇ ಇದ್ದರು, ಬಂದಿರಲಿಲ್ಲ ಪಾಪು ಇರೋದು ಕಾರಣ. ಅಲ್ಲಿಂದ ಪ್ರಸಾದ ತಂದು ನಮ್ಮ ಮನೆಯವ್ರ ಹಣೆಗೆ ಹಚ್ಚಿ, ಮೊನ್ನೆ ಭೀಮನ ಅಮಾವಾಸ್ಯೆಗೆ ಇಲ್ಲಿ ಇರಲಿಲ್ಲ ನಾವು, ಅದಕ್ಕೋಸ್ಕರ ಇವತ್ತೇ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿ ಅಲ್ಲಿಂದ ಹಂಗೆ ಅಂಗ್ದಾರ ತಂದಿದ್ವಿ. ನಮ್ಮ ಕಡೆ ಪದ್ಧತಿ ಇದು, ನಾಗರ ಪೂಜೆ ಆತಿದ್ದಂಗೆ ಅಂಗ್ದಾರ ಕಟ್ಕೊತೀವಿ. ಅಂಗ್ದಾರ ಕಟ್ಕೊಳ್ಳೇಬೇಕು, ಅದು ಒಂದು ಶ್ರೇಷ್ಠ ಈ ಹಬ್ಬದ ಪ್ರಯುಕ್ತ ಅದು. ಅಲ್ಲಿಂದ ನಾವು ಪ್ರಸಾದ ತಂದಿದ್ದು ನಮ್ಮ ಮನೆಯವ್ರಿಗೆ ಸ್ವಲ್ಪ ಪ್ರಸಾದ ಕೊಡ್ತಾಯಿದ್ದೀನಿ. ಪ್ರಸಾದ ಕೊಡ್ತಾಯಿದ್ದೀನಿ ನೋಡಿ, ಇನ್ನು ಪ್ರಸಾದ ಕೊಡ್ತಾಯಿದ್ದೀವಿ. ಯಾವುದೇ ಒಂದು ಹೆಣ್ಣು ಹೆಣ್ಣು ಮುತ್ತೈದೆಗೆ ಗಂಡನೇ ಸರ್ವಸ್ವ, ಅದಕ್ಕೆ ನಾವು ಆಶೀರ್ವಾದ ತಗೊಳ್ಲೇಬೇಕು. ಅಲ್ಲಿಂದ ಸಂಜೆ ನಮ್ಮ ಮನೆಗೆ ಬಿ ನಾಗರ ಪಂಚಮಿ ಪ್ರಯುಕ್ತ ಸ್ವೀಟ್ ಮಾಡಿದ್ವಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.